Hi friends, welcome to my channel. ಇನ್ನು ಇವತ್ತು ಬಂದು ಬುಧವಾರ, ಟೈಮ್ ಬಂದು 9:30 ಆಗಿತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ವೆದರ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ನೈಟು 10:30ಗೆ ಸ್ಟಾರ್ಟ್ ಆಗಿರೋ ಮಳೆ ಇನ್ನೂ ಇಷ್ಟೊತ್ತಾದರೂ ಕೂಡ ಬಿಟ್ಟಿಲ್ಲ. ಟೈಮ್ ಬಂದು 9:30 ಕರೆಕ್ಟಾಗಿ ಆಗಿದೆ. ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ ಇನ್ನೂ ಬರ್ತಾನೆ ಇತ್ತು. ಏನು ಇದನ್ನು ಬಿಡುತ್ತೋ ಇಲ್ಲಪ್ಪ ಅಂತ ಅನಿಸ್ಬಿಟ್ಟಿತ್ತು. ಅಷ್ಟು ಮಳೆ ಬರ್ತಾಯಿತ್ತು. ನೈಟ್ ಅಂತೂ ಸಖತ್ತು ಮಳೆ ಬಂದ್ಬಿಡ್ತು. ಸುಮ್ಮನೆ ರೋಡಲ್ಲಂತೂ ಎಷ್ಟು ನೀರು ಹೋಗ್ತಾ ಇತ್ತಂದರೆ ತುಂಬ ನೀರು ಹೋಗ್ತಾ ಇತ್ತು. ಇನ್ನು ಕರೆಂಟ್ ಸಮೇತ ಇರಲಿಲ್ಲ. ಆದರೂ ಕೂಡ ಇವತ್ತು ಕೂಡ ಹಿಂಗೆ ಇಟ್ಕೊಳ್ಳುತ್ತೇನೋ ಅಂತ ಅಂದ್ಕೊಂಡ್ವಿ, ಬಿಟ್ಟೇ ಇರಲಿಲ್ಲ. 9:30 10 ಗಂಟೆ ಆದರೂ ಕೂಡ ಮಳೆನೇ ಕಡಿಮೆ ಆಗಿರಲಿಲ್ಲ. ಅಷ್ಟು ಮಳೆ ಬರ್ತಾನೆ ಇತ್ತು. ಅದೇನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಮಳೆ ಸ್ಟಾರ್ಟ್ ಆಯಿತು. ಅಸಲು ಮೋಡ ಕೂಡ ಇರಲಿಲ್ಲ, ಮಳೆ ಬರುತ್ತೆ ಅನ್ನೋ ಐಡಿಯಾ ಸಮೇತ ಇರಲಿಲ್ಲ. ಸ್ಟಾರ್ಟ್ ಆಯಿತು ಅಂದರೆ 10:30ಗೆ ಹಂಗೆ ಬರ್ತಾ ರಪ್ಪ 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 ಬಂದೇ ಬಿಡ್ತು ಸಡನ್ನಾಗೆ. ಸ್ವಲ್ಪ ಸಣ್ಣ ಕೂಡ ಬರಲಿಲ್ಲ, ಬರ್ತಾ ಬರ್ತಾ ಜೋರಾಗೆ ಬಂದುಬಿಡ್ತು. ಆವಾಗ ಬಂದಿರೋ ಮಳೆ ಇಷ್ಟೊತ್ತಾದರೂ ಕೂಡ ಬಿಟ್ಟೇ ಇಲ್ಲ. ಇನ್ನು ಇವತ್ತು ಕೆಲಸ ಅಂತೂ ಮಳೆ ಬಂದರೆ ಗೊತ್ತಲ್ವಾ. ಇನ್ನು 9:30 ಆದರೂ ಕೂಡ ಏನು ಅಡುಗೆನೇ ಮಾಡಿರಲಿಲ್ಲ. ಏನಪ್ಪ ಮಾಡೋದಂತ ತರಕಾರಿ ಸಮೇತ ಏನೂ ಇರಲಿಲ್ಲ ಮನೇಲಿ. ಅದಕ್ಕೆ ವೆದರ್ ಕೂಡ ಫುಲ್ಲು ಕೂಲಾಗಿತ್ತಲ್ವ, ಅದಕ್ಕೆ ಸ್ವಲ್ಪ ಬಿಸಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ನಾವು ಉಪ್ಪಿಟ್ಟಿಗೆ ರೆಡಿ ಮಾಡಿಕೊಂಡೆ. ಇನ್ನು ಚಿಕ್ಕಪ್ಪ, ನಾನು ಮತ್ತು ಗುಂಡ ಇಷ್ಟೇ ಮೂರು ಜನನೇ ಇದ್ದಿದ್ದು. ಇನ್ನು ಗುಂಡ ಸ್ವಲ್ಪ ತಿಂತಾನೆ, ತಿಂದ್ಬಿಟ್ಟು ಇನ್ನು ಅಂಗನವಾಡಿ ಕಳ್ಸೋಣ ಮಳೆ ಬಿಟ್ರೆ ಅಂತ ಅಂದ್ಕೊಂಡೆ. ಇನ್ನು ಚಿಕ್ಕಪ್ಪ, ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಕೆಲ್ಸಕ್ಕೆ ಹೋಗಿದ್ರು ಅವರು. ಈ ಮಳೆ ನೈಟೆಲ್ಲ ಫುಲ್ಲು ಮಳೆ ಆದರೂ ಕೂಡ ಇವತ್ತು ಬಿಡಲಿಲ್ಲ, ಕರ್ಕೊಂಡು ಹೋದರು. ಕೆಲಸ ಇದೆ ಬನ್ನಿ ಅಂತ ಹೇಳ್ಬಿಟ್ಟು ಇನ್ನು ಕೆಲ್ಸಕ್ಕೆ ಹೋಗಿದ್ರು. ಇನ್ನು ನನ್ನ ತಮ್ಮ ಕೂಡ ಡ್ಯೂಟಿಗೆ ಹೋಗಿದ್ದ. ಅದಕ್ಕೆ ನಾನು ನಮ್ಮಿಬ್ಬರಿಗೆ ಅಂತ ಹೇಳಿಬಿಟ್ಟು ಇನ್ನು ಸ್ವಲ್ಪ ಮಾಡಿಕೊಂಡೆ. ಒಂದು ಅರ್ಧ ಕೆಜಿ ತರಿಸಿದ್ದೆ ಉಪ್ಪಿಟ್ಟು ರವೆ, ಅದರಲ್ಲಿ ಒಂದು ಸ್ವಲ್ಪ ತೆಗೆದಿಟ್ಬಿಟ್ಟು ಒಂದು ಸ್ವಲ್ಪ ಹಾಕಿ ಮಾಡಿದೆ. ಚೆನ್ನಾಗಿರುತ್ತೆ ಈ ಥರ ವಾತಾವರಣ ಕೂಲಾಗಿದ್ದಾಗ ಟೀ ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ. ಇನ್ನು ಹೋಟೆಲ್ಗಳೆಲ್ಲ ಇದೆ ಊರಲ್ಲಿ, ಒಂದು 20 ರೂಪಾಯಿ ಕೊಟ್ಬಿಟ್ಟು ಇನ್ನು ಬಜ್ಜಿ ತರಿಸಿ, ಇನ್ನು ಉಪ್ಪಿಟ್ಟು ಬಜ್ಜಿ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ. ಇನ್ನು ತಿಂದ್ವಿ. ತಿಂದ್ಬಿಟ್ಟು ಇನ್ನು ಇವಾಗ ಮಳೆ ಬಿಡ್ತು, ಸ್ವಲ್ಪ ಕಡಿಮೆ ಆಯಿತು ಸದ್ಯಕ್ಕೆ. ಇನ್ನು ಬಟ್ಟೆ ಅಂತೂ ಸ್ವಲ್ಪ ಜಾಸ್ತಿ ಇದ್ವು, ನೆನೆಸ್ಬಿಟ್ಟೆ. ನೋಡೋಣ ದೇವ್ರಿಟ್ಟಿದ್ದಾಗಲಿ ಎಲ್ಲ ಒಗ್ದಾಕ್ಬಿಡೋಣ, ನಾಳೆಗಿನ ಏನಾದರೂ ಬಿಸಿಲು ಬಂದರೆ ನಾಳೆ ನಾಡಿದ್ದು ಎಲ್ಲ ಆರ್ಕೊಳ್ತವೆ ಅಂತ ಹೇಳಿಬಿಟ್ಟು ನೆನೆಸ್ಬಿಟ್ಟಿದ್ದೆ. ಬಟ್ಟೆ ಕೂಡ ನೆನೆಸ್ಬಿಟ್ಟು ಫಸ್ಟ್ ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಬಟ್ಟೆ ಒಗೆಯೋಕೆ ಕೂತ್ಕೊಳ್ಳೋಣ, ಅಷ್ಟೊತ್ತಿಗೆ ಫುಲ್ಲು ಬಿಟ್ಟರು ಬಿಡ್ಬೋದೇನೋ ಮಳೆ ಅಂತ ಹೇಳಿ ನೆನೆಸಿಟ್ಟಿದ್ದೆ. ಚಿಕ್ಕಮ್ಮನ ಬಟ್ಟೆ, ನನ್ನ ಬಟ್ಟೆ ಮತ್ತು ಗುಂಡನ ಬಟ್ಟೆ ಅಷ್ಟೇ ಇದ್ದಿದ್ದು. ಬೇಗ ಒಗ್ದಾಕ್ಬಿಡೋಣ ಅಂತ ಹೇಳಿ. ಹಾಗೆ ವೀಡಿಯೋ ಅಪ್ಲೋಡ್ ಮಾಡಿದಾಗ ಕಮೆಂಟ್ ಸೆಕ್ಷನ್ ಗೊತ್ತಿಲ್ಲ ಏನಕ್ಕೆ ಆಫ್ ಆಗುತ್ತೆ ಅಂತ ಹೇಳಿಬಿಟ್ಟು ಮತ್ತೆ ನಾನು ಎಡಿಟ್ ಮಾಡಿಬಿಟ್ಟು ನೋಡ್ತಾ ಇರ್ತೀನಿ, ಅದರಲ್ಲಿ ಕಮೆಂಟ್ ಸೆಕ್ಷನ್ನೇ ಕಾಣಿಸೋದಿಲ್ಲ ಆಪ್ಷನ್ನು. ಮತ್ತೆ ಅದನ್ನು ಎಲ್ಲಿ ಹೋಗ್ಬಿಟ್ಟು ಕಮೆಂಟ್ ಆನ್ ಮಾಡಬೇಕು, ಕಮೆಂಟ್ ಬಾಕ್ಸ್ ಆನ್ ಮಾಡಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ ನನಗೆ. ಅದಕ್ಕೋಸ್ಕರ ಅದು ಕಮೆಂಟ್ ಸೆಕ್ಷನ್ ಏನಕ್ಕೆ ಆಫ್ ಆಗುತ್ತೆ ಅನ್ನೋದೇ ನನಗೆ ರೀಸನ್ನೇ ಗೊತ್ತಾಗ್ತಾ ಇಲ್ಲ. ಅದನ್ನ ಸ್ವಲ್ಪ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಅದನ್ನು ಇದು ಮಾಡ್ಕೋಬೇಕು. ಇವತ್ತು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಆದರೂ ಕೂಡ ಕಮೆಂಟ್ ಸೆಕ್ಷನ್ ಆನ್ ಆಗಿಲ್ಲ. ಅದಕ್ಕೆ ಒಂಥರ ಬೇಜಾರಾಗ್ತಾಯಿತ್ತು, ಕಮೆಂಟೇ ಬರ್ತಾಯಿಲ್ಲ. ಲೈಕ್ಸ್ ಬರುತ್ತೆ, ವ್ಯೂಸ್ ಬರುತ್ತೆ ಅಷ್ಟೇ, ಕಮೆಂಟ್ಸೇ ಬರ್ತಾಯಿಲ್ಲ. ಮೊನ್ನೆ ಕೂಡ ಪಾಪ ಒಬ್ಬ ಸಿಸ್ಟರ್ ಅಂದರೆ ಕಮೆಂಟ್ ಮಾಡಿದರು, ಸಿಸ್ಟರ್ ನಿಮ್ಮ ವೀಡಿಯೋಗಳಿಗೆ ಯಾಕೋ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿದ್ರೆ ಬರ್ತಾ ಇಲ್ಲ ಅಂತ ಹೇಳಿಬಿಟ್ಟು. ಒಂದೊಂದು ಸತಿ ಅದೇನೋ ಪ್ರಾಬ್ಲಮ್ ಆಗುತ್ತೆ ಅನಿಸುತ್ತೆ, ಅದಕ್ಕೋಸ್ಕರ ಆಫ್ ಆಗಿರ್ಬೋದೇನೋ. ನಾನು ನಿನ್ನೆನೂ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಬಟ್ ಅದಕ್ಕೂ ಸಮೇತ ಬಂದಿಲ್ಲ, ಅದು ಕೂಡ ಆಫ್ ಆಗಿದೆ. ಮತ್ತು ನಾನು ನೋಡಿದ್ರೆ ಅದು ಸರಿಯಾಗಿ ಆಪ್ಷನ್ನೇ ಕಾಣಿಸ್ತಾ ಇಲ್ಲ, ಅದೇನು ಪ್ರಾಬ್ಲಮ್ಮು ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ನೋಡೋಣ, ಇದಾದರೂ ಕಮೆಂಟ್ ಆನ್ ಆಗುತ್ತೆ ಏನೋ ಗೊತ್ತಿಲ್ಲ, ನೋಡೋಣ, ಅಪ್ಲೋಡ್ ಮಾಡಿದಾಗ ಗೊತ್ತಾಗುತ್ತೆ. ಅಪ್ಲೋಡ್ ಮಾಡಬೇಕಾದ್ರೆ ಕಮೆಂಟ್ ಬಾಕ್ಸು ಆನಲ್ಲೇ ಇರುತ್ತೆ, ಮತ್ತು ಅದೇನು ಅಪ್ಲೋಡ್ ಆಗಿ ಪಬ್ಲಿಷ್ ಮಾಡಿದ್ಮೇಲೆ ಅದೇನಕ್ಕೆ ಆಫ್ ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದು ನನಗೆ ಅದೊಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ಪಾಪ ಇಷ್ಟಪಟ್ಟು ವೀಡಿಯೋ ನೋಡ್ತಾ ಇರ್ತೀರ, ಅಟ್ಲೀಸ್ಟ್ ಒಂದು 3-4 ಜನ ಕಮೆಂಟ್ಸ್ ಮಾಡ್ತೀರಾ, ಡೈಲಿ ಮಾಡೋರು ಮಾಡ್ತಾ ಇರ್ತೀರ, ಅವ್ರಿಗೂ ಕೂಡ ಕಮೆಂಟ್ ಯಾಕೆ ಆಫ್ ಆಗಿದೆಯಲ್ಲ ಅಂತ ಅನಿಸ್ತಾ ಇರುತ್ತೆ. ಅದು ನನಗೂ ಗೊತ್ತಾಗ್ತಾ ಇಲ್ಲ ಸರಿಯಾಗಿ, ನೋಡ್ಕೊಂಬಿಟ್ಟು ನೆಕ್ಸ್ಟು ಅದನ್ನು ಸ್ವಲ್ಪ ಇದು ಮಾಡ್ತೀನಿ. ಇನ್ನು ಪಾತ್ರೆ ಕೂಡ ಎಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಇನ್ನು ತೊಳಿತಾ ಇದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಆಮೇಲೆ ಹೊರಗಿನ ಕೆಲಸ ಎಲ್ಲ ಮಾಡ್ಕೋಬೋದಂತ ಹೇಳಿ. ಇವತ್ತಂತೂ ಸಿಕ್ಕಾಪಟ್ಟೆ ನಮ್ಮ ಅಮ್ಮನೇ ನೆನಪಿಗೆ ಬಂದುಬಿಟ್ರು ನನಗೆ, ಗೊತ್ತಿಲ್ಲ. ಇನ್ನು ಚಿಕ್ಕಮ್ಮಂದು ಇವತ್ತೊಂದು 3 ಸೀರೆ ಏನೋ ಇತ್ತು, ಸೀರೆ ಒಗಿಬೇಕಾದ್ರೆ ಗೊತ್ತಿಲ್ಲ ಸಡನ್ನಾಗಿ ನಮ್ಮಮ್ಮ ನೆನಪಿಗೆ ಬಂದುಬಿಟ್ರು ನನಗೆ. ನಮ್ಮಮ್ಮ ಇದ್ದಿದ್ರೆ ನಮ್ಮಮ್ಮನಿಗೆ ಅದೃಷ್ಟ ಇಲ್ಲ ಅಲ್ವಾ, ನನಗೆ ಅದೃಷ್ಟ ಇಲ್ಲ ನೋಡು, ನಮ್ಮಮ್ಮನ ಬಟ್ಟೆ ಎಲ್ಲ ಒಗೆಯೋದು, ನಮ್ಮಮ್ಮನ ಆರೈಕೆ ಮಾಡೋದು, ನೋಡ್ಕೊಳ್ಳೋದು ಅಂತೇಳ್ಬಿಟ್ಟು ಸಖತ್ತು ಬೇಜಾರಾಯಿತು ನನಗೆ. ಅಂದರೆ ಆ ಫೀಲಿಂಗು, ಆ ನೋವು ಹೇಳ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ ಮಾತಲ್ಲಿ. ಅವಾಗ ಆ ಕ್ಷಣಕ್ಕೆ ಅಷ್ಟು ನೋವು ಬಂದುಬಿಡುತ್ತೆ ಮನಸ್ಸಿಗೆ, ದುಃಖನೂ ಬಂದುಬಿಡುತ್ತೆ, ಅದನ್ನು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ ನೆಕ್ಸ್ಟು. ಆ ಥರ ಪರಿಸ್ಥಿತಿ ಬಂದುಬಿಡ್ತು ನನಗೆ ಇವತ್ತು ಬಟ್ಟೆ ಎಲ್ಲ ಒಗ್ದಾಕಬೇಕಾದ್ರೆ. ಇನ್ನು ಪಾತ್ರೆ ಕೂಡ ಆಯಿತು, ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಒಂದೊಂದು ಸತಿ ಎಲ್ಲ ಸ್ಟ್ಯಾಂಡಿಗೆ ಜೋಡಿಸ್ತಾ ಇದ್ದೀನಿ. ಇವತ್ತು ಹುಣ್ಣಿಮೆ ಬೇರೆ, ಕೆಲಸ ಕೂಡ ಮನೆಯಲ್ಲೆಲ್ಲ ವಾರ ಎಲ್ಲ ಮಾಡೋದಿತ್ತು, ಅದೆಲ್ಲ ಮಾಡ್ಕೊಳೋಣ ಅಂತ ಹೇಳಿ ಎಲ್ಲ ಒಂದೊಂದೇ ಮಾಡ್ಕೊತಾ ಇರ್ತೀನಿ. ಏನೇ ಹೇಳಿ ಹೆಣ್ಮಕ್ಳಿಗೆ ಮನೇಲಿ ಇರ್ತೀವಂದರೆ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಒಂದು ಜಸ್ಟ್ ಒಂದು 10 ನಿಮಿಷ ಕಾಲು ಗಂಟೆ ಸುಮ್ಮನೆ ಕುತ್ಕೊತೀವಿ ಅಷ್ಟೇ. ಆಮೇಲೆ ಏನಾದರೂ ಒಂದು ಮಾಡಿ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡಿದ್ರು ಕೂಡ ಮನೆ ಕೆಲಸ ಸಿಗ್ತಾನೇ ಇರುತ್ತೆ, ಮಾಡ್ತಾನೇ ಇರಬೇಕಾಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ್ರು ಕೂಡ ಅಷ್ಟೇ. ಒಂದೊಂದು ಸತಿ ಏನಾಗ್ಬಿಡುತ್ತೆ ಅಂದರೆ ನಾವು ಕೆಲಸ ಮಾಡ್ತಾ ಮಾಡ್ತಾ ಫುಲ್ಲು ಸ್ಲೋ ಆಗಿಬಿಡುತ್ತೆ, ಅಲ್ಲೇ ಟೈಮ್ ಜಾಸ್ತಿ ವೇಸ್ಟ್ ಆಗುತ್ತೆ. ಸ್ವಲ್ಪ ಚುರುಕಾಗಿ ಕೆಲಸ ಮಾಡ್ಕೊಳೋಣ ಅಂತಂದ್ರೂ ಒಂದೊಂದು ಸತಿ ಮಾಡ್ತಾ ಮಾಡ್ತಾ ಎಲ್ಲಿ ಸ್ಲೋ ಆಗಿಬಿಡುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಒಂದು ಅರ್ಧ ಗಂಟೆ, ಒಂದು ಕಾಲು ಗಂಟೆ ಕೆಲಸ ಮಾಡೋದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅದರಲ್ಲೇ ಟೈಮ್ ಕಳೆದು ಬಿಡ್ತೀವಿ. ನನಗೂ ಅಷ್ಟೇ ಇತ್ತೀಚೆಗೆ ಅದು ಆ ಥರನೇ ಅನ್ನಿಸ್ತಾ ಇರುತ್ತೆ, ಬೇಗ ಬೇಗ ಪಟ ಪಟ ಮಾಡೋ ಕೆಲಸನ ಯಾಕೆ ಇಷ್ಟೊತ್ತು ಟೈಮ್ ತೊಗೊಂಡು ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ಆ ರೀಸನ್ ಬಂದ್ಬಿಟ್ಟು ಏನಿಲ್ಲ, ನಮ್ಮ ಮನಸ್ಸು ನಮ್ಮ ಹತ್ರ ಇಲ್ಲ ಅಂದರೆ ಹಂಗೆ ಆಗೋದು. ನಾವು ಗಮನ ಇಟ್ಟು ಕೆಲಸ ಮಾಡಿದ್ರೆ ಏನು ಕೆಲಸನಾಗಲಿ ಇದು ಇವತ್ತು ಮಾಡಿ ಮುಗಿಸ್ಬೇಕು, ಬೇಗ ಮಾಡ್ಕೋಬೇಕು ಅಂತ ಮನಸ್ಸಿಟ್ಟು ಮಾಡಿದ್ರೆ ಬೇಗನೆ ಮುಗಿಸ್ತೀವಿ. ಬಟ್ ನಮ್ಮ ಮನಸ್ಸು ಸ್ವಲ್ಪ ಸರಿ ಇಲ್ಲ, ಏನೋ ಬೇರೆ ಯೋಚನೆ ಬರ್ತಾ ಇರುತ್ತೆ ಅಂದರೆ ಆ ಕೆಲಸ ನಾವು ಮಾಡ್ತಾ ಇರ್ತೀವಿ, ಬಟ್ ಅದ್ರ ಕಡೆ ಗಮನನೇ ಇರಲ್ಲ. ಏನೋ ಮಾಡ್ತೀವಿ ಅಂದರೆ ಕೆಲಸ ಮಾಡ್ತಾ ಇರ್ತೀವಿ.
ಆ ಥರ ಅನ್ನಿಸ್ತಾ ಇರುತ್ತೆ. ನಂಗೆ ಇವತ್ತು ಹಂಗೆ ಆಗಿದ್ದು. ಇನ್ನು ಬೆಳಗ್ಗೆನೇ ಬೇಗ ಎದ್ದು ಕೆಲಸಗಳೆಲ್ಲ ಮಾಡಿಕೊಂಡ್ರು ಕೂಡ ಬೇಗ ಮಾಡ್ಕೊತೀವಿ. ಸ್ವಲ್ಪ ಆಚೆ ಈಚೆ ಆದ್ರಂತೂ ಇನ್ನು ಆ ಟೈಮೆಲ್ಲ ಕೈಯಲ್ಲಿ ಬರೋ ಕೆಲಸ ಮಾಡೋದ್ರಲ್ಲೇ ಮುಗ್ದೋಗ್ತಾ ಇರುತ್ತೆ. ಅಲ್ಲಿ ಕೆಲಸ ಏನು ಕೆಲವೊಂದು ಸಲ ಜಾಸ್ತಿ ಕೆಲಸ ಇರೋದಿಲ್ಲ, ಆ ಟೈಮ್ ಹೋಗ್ತಾ ಇರುತ್ತಲ್ಲ, ಈ ಟೈಮ್ ಹೋದ್ರೆ ನಾವು ಎಷ್ಟು ಕೆಲಸ ಮಾಡಿದೀವಲ್ಲ ಅಂತ ಫೀಲ್ ಬಂದುಬಿಡುತ್ತೆ. ಆ ಥರ ಕೂಡ ಆಯಿತು ಇವತ್ತು ನನಗೆ. ಇನ್ನು ಫೈನಲ್ ಬಟ್ಟೆ ಎಲ್ಲ ಒಗೆದ್ಬಿಟ್ಟೆ, ಮನಸ್ಸು ಮಾಡಿಬಿಟ್ಟು ಒಗ್ದಾಕ್ಬಿಡೋಣ ಅತ್ತಾಗ ಮಳೆ ಬಂದರೆ ಬರಲಿ ಬಿಟ್ಟರೆ ಬಿಡಲಿ, ಸುಮ್ಮನೆ ಅಂದರೆ ಬಿಟ್ಟಿರೋ ಬಟ್ಟೆ ಕೂಡ ಜಾಸ್ತಿ ದಿನ ಇಟ್ಕೋಬಾರ್ದಲ್ವ. ಎಷ್ಟು ನಾವು ಜಾಸ್ತಿ ದಿನ ಇಟ್ಕೊತೀವಿ ನಮ್ಗೆ ಅಷ್ಟೇ ದರಿದ್ರ ಒಂದು ಸುತ್ಕೊಳ್ತಾ ಇರುತ್ತೆ. ಅವಾಗಿನ ಬಟ್ಟೆ ಅವಾಗೇ ಒಗ್ದಾಕಿದ್ರು ಇನ್ನೂ ಬೆಸ್ಟು. ಇವಾಗ ನಮಗೆ ಸ್ವಲ್ಪ ನೀರಿನ ಪ್ರಾಬ್ಲಮಿಂದ ಎಲ್ಲ ಗುಡ್ಡೆ ಹಾಕ್ಕೊಂಡು ದಿನ ಇಷ್ಟಿಷ್ಟು ದಿನ ಇಷ್ಟಿಷ್ಟು ಒಗ್ದು ಹಾಕ್ಕೊತಾ ಇದ್ದೀವಿ. ಆ ನೀರಿದ್ರಂತೂ ಇನ್ನು ಒಂದು ಜೊತೆ ಎರಡು ಜೊತೆ ಆದಂಗೆಲ್ಲ ಒಗ್ದು ಒಗ್ದು ಹಾಕೊಂಬಿಟ್ರೆ ಏನು ಅನ್ಸಲ್ಲ. ನಾನು ನಿನ್ನೆ ಮೊನ್ನೆನೇ ಒಗಿಬೇಕಿತ್ತು, ಇನ್ನು ಮಳೆ ಬೇರೆ ಇಟ್ಕೊಂಡಿತ್ತಲ್ವ, ಅದಕ್ಕೋಸ್ಕರ ಒಗ್ಯೋಕ್ಕಾಗಲಿಲ್ಲ. ಇವತ್ತು ಹೆಂಗನಾಗಲಿ ಅಂತೇಳ್ಬಿಟ್ಟು ಒಗ್ದು ಹಾಕ್ಬಿಟ್ಟೆ. ಇನ್ನು ಚಿಕ್ಕಮ್ಮಂದಷ್ಟೇ ಸ್ವಲ್ಪ ಜಾಸ್ತಿ ಇತ್ತು ಅವ್ರದ್ದು, ಏನಕ್ಕಂದರೆ ಕೆಲ್ಸಕ್ಕೆ ಹೋಗ್ತಾರಲ್ವ, ಇನ್ನು ಅವರು ಫುಲ್ಲು ಮಣ್ಣಲ್ಲೇ ಎಲ್ಲ ಕೆಲಸ ಮಾಡೋದು. ಹೊಲ್ದ ಕೆಲಸ ಅಂದರೆ ಫುಲ್ಲು ಮಣ್ಣಾಗ್ತಾ ಇರುತ್ತಲ್ಲ, ಅದಕ್ಕೆ ಸೀರೆ ಒಂದು ಚೇಂಜ್ ಮಾಡ್ತಾ ಇರ್ತಾರೆ 2 ದಿನಕ್ಕೊಂದು ಸೀರೆನೂ. ಅದಕ್ಕೆ ಸ್ವಲ್ಪ ಇದ್ದು ಇನ್ನು ಬಟ್ಟೆ ಒಗಿತಾ ಇದ್ದೀನಿ. ಸೀರೆ ಗೊತ್ತಿಲ್ಲ ಜಾಲಿಸ್ಬೇಕಾದ್ರೆ ನಮ್ಮಮ್ಮ ನೆನಪು ಬಂದುಬಿಟ್ರು. ನಿಜ ಒಂಥರ ಬೇಜಾರಾಯಿತು. ಯಾರಿಗೂ ಕೆಲವ್ರಿಗೆ ಅದೃಷ್ಟ ಇರುತ್ತೆ, ಕೆಲವ್ರಿಗೆ ಅದೃಷ್ಟ ಇರೋದಿಲ್ಲ. ನಾವು ಚೆನ್ನಾಗಿ ನೋಡ್ಕೊಳ್ಳೋ ವಯಸ್ಸಲ್ಲಿ ನಾವು ಚೆನ್ನಾಗಿದ್ದಾಗ ಅವರು ಮನೇಲಿ ಕೂತ್ಕೊಂಡು ನೀನು ಆರಾಮ್ಸೆ ರೆಸ್ಟ್ ತೊಗೊಳಮ್ಮ, ರೆಸ್ಟ್ ತೊಗೊಳಪ್ಪ ಅನ್ನೋ ಟೈಮಲ್ಲಿ ಅವರೇ ಇಲ್ಲವಲ್ಲ, ಇದೆಂಥ ಪರಿಸ್ಥಿತಿ ಅಂತ ಬೇಜಾರಾಯಿತು. ಆದರೂ ಕೂಡ ಇವಾಗ ಅಪ್ಪ ಅಮ್ಮನಿಗೆ ತೋರಿಸೋ ಪ್ರೀತಿ ಇವಾಗ ಸದ್ಯ ಚಿಕ್ಕಪ್ಪನಿಗೆ ಚಿಕ್ಕಮ್ಮನಿಗೆ ಅವರು ಇದರಲ್ಲೇ ತೋರಿಸ್ತಾ ಇದ್ದೀವಿ. ಅವರು ಅಷ್ಟೇ ಅಪ್ಪ ಅಮ್ಮ ಯಾವ ಥರ ಇದು ಮಾಡ್ತಾ ಇದ್ದಾರೋ ಅದೇ ಥರನೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟಾದರೂ ಸಿಗುತ್ತಲ್ಲ ನಮಗೆ ಅಂತ ಅದು ಒಂದು ಖುಷಿ. ಬಟ್ ಏನೇ ಹೇಳಿ ಹೆತ್ತ ತಂದೆ ತಾಯಿಗೂ ಈ ಥರ ಚಿಕ್ಕಪ್ಪ ಚಿಕ್ಕಮ್ಮನಿಗೂ ದೊಡ್ಡಪ್ಪ ದೊಡ್ಡಮ್ಮರಿಗೂ ಅವ್ರಿಗೆ ತುಂಬ ವ್ಯತ್ಯಾಸ ಇರುತ್ತೆ. ಆದರೂ ಕೂಡ ಪರವಾಗಿಲ್ಲ, ಅವರು ಕೊಡೋ ಒಂದು ಇದರಲ್ಲಿ ಒಂದು ಕಾಲು ಭಾಗನಾದರೂ ಇಲ್ಲ ಕಾಲು ಭಾಗದ್ರಲ್ಲಿ ಒಂದು 10% 20% ಆದರೂ ನಮಗೆ ಸಿಗುತ್ತಲ್ಲ ಅನ್ನೋ ಒಂದು ಖುಷಿ ಇರುತ್ತೆ. ಯಾರು ಎಲ್ಲರೂ ಅಷ್ಟೇ ಸ್ವಂತ ಮಕ್ಕಳಿಗೂ ಮತ್ತು ಈ ಥರ ಅಕ್ಕ ತಂಗಿ ಮಕ್ಳಿಗೂ ಕೊಡೋ ಪ್ರೀತಿ ಕಡಿಮೆನೇ. ಎಲ್ಲನೂ ನೋಡ್ಕೊಂಡೋದ್ರೆ ಯಾವುದೇ ಕಾರಣಕ್ಕೂ ಫುಲ್ಲು ಪ್ರೀತಿ ಅಂತೂ ಸಿಗೋದಿಲ್ಲ. ಆದರೂ ಕೂಡ ಸಿಗೋ ಪ್ರೀತಿನ ನಾವು ಆ್ಯಕ್ಸೆಪ್ಟ್ ಮಾಡ್ಕೋಬೇಕು. ಎಷ್ಟೇ ಆಗಲಿ ಅದರಲ್ಲಿ ಒಂದು 1/4%ಅಲ್ಲಿ ಒಂದು 1/4% ಸಿಕ್ಕರೂ ಪರವಾಗಿಲ್ಲ, ಖುಷಿನೇ. ಇದು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಇನ್ನು ಫೈನಲ್ ಬಟ್ಟೆ ಎಲ್ಲ ಆದವು. ನೋಡ್ತಾ ಇರ್ಬೋದು, ಮೋಡ ಕೂಡ ಆಗಿದೆ. ನನಗೆ ಅನಿಸ್ತಾ ಇತ್ತು ಮನಸ್ಸಲ್ಲಿ, ಹೋಗ್ಬಿಟ್ಟಿದ್ದೀನಿ ನೀಟಾಗಿ, ಹೆಂಗಪ್ಪ ಮಳೆ ಬರುತ್ತೆ ಏನಂತೇಳ್ಬಿಟ್ಟು. ಸದ್ಯ ಅವತ್ತು ಮಳೆನೇ ಬರಲಿಲ್ಲ, ಖುಷಿ ಆಯಿತು. ಇದು ಬಂದ್ಬಿಟ್ಟು ಸಂಜೆ ವೀಡಿಯೋ ಮಾಡಿಕೊಂಡೆ. ಒಬ್ಬ ಸಿಸ್ಟರ್ ಕಮೆಂಟ್ಸ್ ಮಾಡಿದರು, ಅವ್ರಿಗೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ ಇವಾಗ ಇದು ಚಿಕ್ಕಮ್ಮರ ಮನೆ ಕಟ್ಸಿದಾರಲ್ವ, ಇದು ಎಲ್ಲಿಗೆ ಎಷ್ಟಾಯಿತು, ಇದಕ್ಕೆ ಇಷ್ಟಕ್ಕೆ ಎಷ್ಟು ಅಮೌಂಟ್ ಆಗಿದೆ ಅಂತ ಹೇಳ್ಬಿಟ್ಟು ತುಂಬ ಪ್ಲ್ಯಾನಿಂಗ್ ಮಾಡ್ಕೋಬೇಕಾಗುತ್ತೆ ಸಿಸ್ಟರ್. ಮನೆ ಕಟ್ಸೋದಂದರೆ ಸುಮ್ಮನೆ ತಮಾಷೆ ಮಾತಲ್ಲ. ಎಷ್ಟೇ ಸಿಂಪಲಾಗಿ ಕಟ್ಸ್ತೀವಂದ್ರೂ ಕೂಡ ದುಡ್ಡು ಬೇಕೇ ಬೇಕು. ಇದು ಇಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿದೆ. ಇದನ್ನು ಸ್ವಲ್ಪ ಮುಂದುವರ್ಸೋಣ, ಮುಂದೆ ಮಾಡೋಣ ಅಂದರೂ ಕೂಡ ಅಮೌಂಟು ಆಗ್ತಾ ಇಲ್ಲ. ಗೌರ್ಮೆಂಟಿಂದ ಬಿಲ್ಲು ಕೊಡ್ತೀವಿ ಅಂತ ಹೇಳ್ತಾರೆ. ಆ ಬಿಲ್ಲು ಒಂದು ಬಿಲ್ ತೊಗೊಳೋಷ್ಟೊತ್ತಿಗೆ ಎಷ್ಟು ತಿಂಗಳಾಗುತ್ತೆ ಗೊತ್ತಾ? ಟೈಮ್ ಅಂತೂ ಸಖತ್ತು ಟೈಮ್ ತೊಗೊಳ್ತಾ ಇರುತ್ತೆ. ಇನ್ನು ಸ್ವಂತ ಸಾಲ ಮಾಡಿ ಸಂಘದಲ್ಲೆಲ್ಲ ಎತ್ಕೊಂಡು ಅಲ್ಲೂ ಇಲ್ಲೂ ಬ್ಯಾಂಕಲ್ಲೆಲ್ಲ ಒಡವೆ ಇಟ್ಟು ಅಲ್ಲಿ ದುಡ್ಡು ತೊಗೊಂಡು ಎಲ್ಲ ಹಾಕಿದ್ರು ಕೂಡ ನಮಗೆ ಇದು ಆಗ್ತಾನೆ ಇಲ್ಲ. ಇನ್ನು ಗೌರ್ಮೆಂಟ್ ಕಡೆಯಿಂದ ಬರೋ ದುಡ್ಡು ಯಾವಾಗ ಬರುತ್ತೆ, ಯಾವಾಗ ಬಂದು ನಮ್ಮ ಕೈಗೆ ಸೇರುತ್ತೋ ಗೊತ್ತಿಲ್ಲ. ನಮ್ಮ ಕೈಗೆ ಸೇರೋಷ್ಟೊತ್ತಿಗೆ ಸೆಂಟ್ರಲ್ ತಿಂದಾಕೋರು ಎಷ್ಟು ದುಡ್ಡು ತಿಂದಾಕ್ತಾರೆ ಗೊತ್ತಾ? ಅದಕ್ಕೆ ಬೇಕು, ಇದಕ್ಕೆ ಬೇಕು, ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಸಖತ್ತು ಹಿಂಸೆ. ಸುಮ್ಮನೆ ಕಷ್ಟಪಟ್ಟು ದುಡಿದು ನಾವು ಸ್ವಂತ ಮನೆ ಕಟ್ಸಿದ್ರು ಪರವಾಗಿಲ್ಲ. ಈ ಗೌರ್ಮೆಂಟ್ ಮನೆ, ಸರ್ಕಾರದಿಂದ ಬರ್ತಾವೆ ಮನೆ ಅಂತ ಹೇಳ್ತಾ ಇರ್ತಾರಲ್ವ, ಅದಂತೂ ನಮ್ಮ ಕೈಗೆ ಸೇರೋಷ್ಟೊತ್ತಿಗೆ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಕೊಡ್ತಾರೆ ಬಡವರು ಅಂತ ಹೇಳ್ಬಿಟ್ಟು ಕಟ್ಕೊಂಡ್ಲೆ ಅಂತ ಕೊಡ್ತಾರೆ, ಕೊಡೋದಿಲ್ಲ ಅಂತಲ್ಲ. ಅವ್ರು ಕೊಡೋ 1 ಲಕ್ಷಕ್ಕೆ ನಾವು ಏನಿಲ್ಲ ಅಂದರೂ ಕೂಡ ಅವ್ರು ನಮ್ಮ ಕೈಗೆ ಬಂದು ಸೇರೋಷ್ಟೊತ್ತಿಗೆ ಎಷ್ಟೋ ದುಡ್ಡು ಖರ್ಚಾಗಿರುತ್ತೆ. ಇದು ಬಂದುಬಿಟ್ಟು ಪಾಯ ಬಂದು 17 21 ಇದು ಪಾಯ. ಏನೇ ಆಗಲಿ ನಾವು ಮನೆ ಕಟ್ಸ್ಬೇಕಾದ್ರೆ ಸ್ವಲ್ಪ ಪಾಯನ ಇದು ಮಾಡ್ಕೋಬೇಕು. ನಿಮಗೆ ಯಾವ ಥರ ಮನೆ ಇರಬೇಕು, ಯಾವ ಥರ ಎಷ್ಟು ರೂಮ್ ಬೇಕು, ಎಷ್ಟು ಇದು ಬೇಕು ಅಂತೇಳ್ಬಿಟ್ಟು ಐಡಿಯಾಯಿಂದ ಹೋಗುತ್ತೆ. ಇನ್ನೊಂದು ತುಂಬ ಇದು ನನಗೂ ಅಷ್ಟೊಂದು ಮನೆಗಳ ಬಗ್ಗೆ ಗೊತ್ತಿಲ್ಲ. ಯಾಕೆಂದರೆ ಇದು ಚಿಕ್ಕಮ್ಮರ ಮನೆ ಕಟ್ಸ್ದಾಗಿಂದ ನಾನು ನೋಡ್ತಾ ಇದ್ದೀನಲ್ವ, ಇವಾಗ ನನಗೆ ಸ್ವಲ್ಪ ಐಡಿಯಾ ಬಂದಿದೆ. ಆ ಐಡಿಯಾನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೇಸ್ ಮಟ್ಟ ಫಸ್ಟು ಪಾಯ, ಪಾಯ ಆದಮೇಲೆ ಬೇಸ್ ಮಟ್ಟ, ಬೇಸ್ ಮಟ್ಟಕ್ಕೆ ಎಷ್ಟು ಕಲ್ಲು ಹೋಗುತ್ತೆ, ಮತ್ತು ಎಷ್ಟು ಚೀಲ ಸಿಮೆಂಟ್ ಹೋಗುತ್ತೆ, ಮತ್ತು ಇದು ನಾವು ಕೂಲರ್ನೆಲ್ಲ ಇಟ್ಕೊಂಡು ಮಾಡ್ತಿರ್ತೀವಲ್ವ, ಅವ್ರಿಗೆ ಎಷ್ಟು ಹೋಗುತ್ತೆ, ಎಲ್ಲ ಖರ್ಚು ಬೇಜಾನ್ ಖರ್ಚು ಬರುತ್ತೆ. ನಿಜವಾಗ್ಲೂ ಆ ಖರ್ಚಂತೂ ಸಿಕ್ಕಾಪಟ್ಟೆ ಬರುತ್ತೆ. ನಮಗೆ ಕಣ್ಣಿಗೆ ಏನು ಕಾಣಿಸುತ್ತೆ ಅಂದರೆ ಸಿಮೆಂಟು ತರಿಸೋದು, ಮರಳು ತರಿಸೋದು, ಮತ್ತು ಇಟ್ಟಿಗೆ ಹೊಡ್ಸೋದು, ಮತ್ತು ಕಲ್ಲು ಒಡ್ಸೋದು, ಜಲ್ಲಿ ಒಡ್ಸೋದು, ಅದು ಸ್ವಲ್ಪ ದೊಡ್ಡ ದೊಡ್ಡ ಅಮೌಂಟಲ್ಲ, ಅದು ನಮ್ಮ ಕೈಗೆ ಸಿಗುತ್ತೆ. ಈ ಥರ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟಕ್ಕಂತೂ ಸಖತ್ತು ಹೋಗುತ್ತೆ. ಇದು ಕೆಬ್ಬಣ ತಂದಿರೋದು ಅದೆಲ್ಲ ಕೂಡ ನಮಗೆ ಸರಿಯಾಗಿ ಅದು ಇದು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸದ್ಯಕ್ಕೆ ಇವಾಗ ಇಲ್ಲಿಗೆ ನಿಂತಿದೆ. ಇಲ್ಲಿಗೆ ನಿಂತಿರೋದಕ್ಕೆ ಎಷ್ಟಾಗಿದೆ ಗೊತ್ತಾ? 3,25,000 ಖರ್ಚಾಗಿದೆ ಅಂತ ಹೇಳ್ತಾರೆ. ಚಿಕ್ಕಮ್ಮ ಅವ್ರನ್ನೆಲ್ಲ ಕೇಳಿದರೆ 3,25,000 ಖರ್ಚಾಗಿದೆ ಅಂತ ಹೇಳ್ತಾರೆ. ಆಗಿರುತ್ತೆ ಇವಾಗ ಇರೋ ರೇಟಿಗೆ ಆಗಿರುತ್ತೆ ಅಂತ ಅನಿಸುತ್ತೆ ನನ್ನ ಪ್ರಕಾರ ಕೂಡ. ಇದು ಬಂದುಬಿಟ್ಟು 17 21 ಪಾಯ. ಇದರಲ್ಲಿ ಬಂದುಬಿಟ್ಟು ಸಿಂಪಲಾಗಿ ಚಿಕ್ಕದು ಹಾಲು, ಒಂದು ಚಿಕ್ಕದು ದೇವ್ರ ಮನೆ, ಮತ್ತು 2 ಬೆಡ್ರೂಮ್ ಇದೆ, ಮತ್ತು ಒಂದು ಅಡುಗೆ ಮನೆ ಇದೆ. ಚೆನ್ನಾಗಿದೆ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬಿದ್ದಿದ್ದಾವೆ. ಈ ಕಡೆ ಬಂದುಬಿಟ್ಟು ಸಂಪಿಗೆಲ್ಲ JCBಯಿಂದ ಇದೆಲ್ಲ ತೆಗ್ಸಿದ್ದಾರೆ. ಬಟ್ ಇದನ್ನು ಏನೂ ಆಗಿಲ್ಲ, ಸದ್ಯಕ್ಕೆ ಇಲ್ಲಿಗೆ ನಿಂತಿದೆ. ನೋಡೋಣ ಬಿಲ್ ಆಗುತ್ತೋ ಇಲ್ಲ ಅನ್ನೋಗೋಸ್ಕರ ಬಿಲ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಅದು ಯಾವಾಗ ಆಗುತ್ತೋ ಅನ್ನೋದು ಕೂಡ ಗೊತ್ತಿಲ್ಲ. ಇನ್ನು ಈ ಕಡೆ ಬಂದು ಮುಂದ್ಗಡೆ ಇವರು ಅಷ್ಟೇ ಈ ಥರ ಇವರು ಕೂಡ ಬೇಸ್ ಮಟ್ಟ ಎಲ್ಲ ಹಾಕ್ಬಿಟ್ಟು ಇವಾಗ ಇದು ಮಾಡ್ತಾ ಇದ್ದಾರೆ. ಇದು ಅಷ್ಟೇ ಸೇಮ್ ಪಾಯ ಅಂತೆ, 17 21 ಅಂತ ಪಾಯ ಬಂದು ಇವರು ಸಿಂಪಲಾಗಿ ಹಾಲ್ ಸ್ವಲ್ಪ ದೊಡ್ಡದಾಗೇ ಇರಲಿ ಅಂತೇಳ್ಬಿಟ್ಟು 2 ಬೆಡ್ 2 ರೂಮು ಒಂದು ಹಾಲ್ ಮಾಡ್ಕೊಂಡಿದ್ದಾರೆ.
ನೋಡ್ತಾ ಇರ್ಬೋದು, ಸಿಂಪಲಾಗಿ ಚೆನ್ನಾಗಿದೆ. ಚಿಕ್ಕಪ್ಪರದ್ದು ಬಂದುಬಿಟ್ಟು ಎರಡು ಬೆಡ್ರೂಮು, ಒಂದು ದೇವ್ರ ಮನೆ, ಒಂದು ಹಾಲು, ಒಂದು ಕಿಚನ್ ರೂಮು. ಈ ಕಲ್ಲಿದೆ ಅಲ್ವಾ, ನನ್ನ ಕೈಯಲ್ಲಿ ಕಲ್ಲು ಮುಟ್ಟಿದ್ನಲ್ವ, ಆ ಕಲ್ಲು ಬಂದುಬಿಟ್ಟು ಒಂದು ಲೋಡು 10,500 ಒಂದು ಲೋಡು. ಅದರಲ್ಲಿ ಬಂದುಬಿಟ್ಟು ಬರೀ ಎಷ್ಟು, ಒಂದು 45-50 ಕಲ್ಲಿರುತ್ತೆ ಅಷ್ಟೆ. ಅಷ್ಟಕ್ಕೇ ಎಷ್ಟು 10,500 ರೂಪಾಯಿ ಒಂದು ಟ್ಯಾಕ್ಟ್ರಿ ಲೋಡು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಇದ್ರ ಪ್ರಕಾರ ಇನ್ನೂ ಸ್ವಲ್ಪ ಡೀಟೇಲ್ಸಾಗಿ ಬೇಕು ಅಂದರೆ ಹೇಳ್ತೀನಿ. ಸದ್ಯಕ್ಕೆ ಇಷ್ಟೇ ಸಿಸ್ಟರ್ ನಾನು ಅರ್ಥ ಮಾಡ್ಕೊಂಡಿರೋದು ಅದ್ರ ಬಗ್ಗೆ. ಮನೆ ಕಟ್ಸ್ಬೇಕಂದ್ರೆ ಸುಮ್ಮನೆ ಅಲ್ಲ, ತುಂಬ ದುಡ್ಡು ಇರಬೇಕು. ಹಂಗಾದ್ರೆ ಮನೆಗೆ ಕೈ ಹಾಕೋಕ್ಕೆ ಹೋಗಬೇಕು, ಇಲ್ಲಾಂದರೆ ಹಾಕೋಕ್ಕೆ ಹೋಗ್ಬಾರ್ದು ಅಂತ ಅನಿಸ್ಬಿಡುತ್ತೆ. ಇನ್ನು ಕಲ್ಯಾಣ ನೋಡ್ತಾ ಇರ್ಬೋದು, ಶಾರದಕ್ಕರ ಮನೆ ಹತ್ರ ಹೋಗ್ಬಿಟ್ಟು ಇನ್ನು ಮೇಕೆ ಮೊನ್ನೆ ಮರೆ ಹಾಕಿತ್ತು, ಒಂದು 10 ದಿನ ಆಯ್ತು ಅನಿಸುತ್ತೆ. ಅದು ನೋಡಿಬಿಟ್ಟು ಖುಷಿ ಪಡ್ತಾ ಇದ್ದ. ಅಕ್ಕ ಕೂಡ ಆಟ ಆಡಿಸ್ತಾ ಇದ್ರು ಅವನ್ನ. ಹಿಂಗೆ ಮಕ್ಕಳಿಗೆ ಏನೋ ಒಂಥರ ಖುಷಿ, ಹಳ್ಳಿ ಕಡೆ ಇರೋ ಮಕ್ಕಳಿಗೆ ಈ ಥರ ಮೇಕೆ ಏನಾದರೂ ನೋಡೋದಂತೂ ತುಂಬ ಖುಷಿ ಪಡ್ತಾರೆ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.